Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹಳಸಿನ್ಕಾಯಿ ತೋರಿಸ್ತಾ ಇದ್ದೀನಿ. ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಇವತ್ತು ಹಳಸಿನ್ಕಾಯ್ದು ದೋಸೆ ಮಾಡೋಣ ಅಂತ. ಯಾಕೆಂದರೆ ಮಾಮೂಲಿಯಾಗಿ ನಾವು ದೋಸೆ ಹಿಟ್ಟನ್ನೆಲ್ಲ ನೆನೆ ಹಾಕಿ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆನೆ ಹಾಕಿದ್ವಿ. ಹಾಗಾಗಿ ಇದನ್ನು ದೋಸೆಗೆ ಅವಾಗ ಇದು ಅಳಸಂಡೆಕಾಯ್ತು, ಸಾರಿ, ಹಳಸಿನ್ಕಾಯಿ ಇತ್ತಲ್ವ ಹಣ್ಣು, ಅದಕ್ಕೋಸ್ಕರ ಅದನ್ನು ದೋಸೆ ಮಾಡ್ಕೊಳ್ಳೋಣ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅದೊಂಥರ ಅಂತೇಳ್ಬಿಟ್ಟು ತುಂಬ ದಿನ ಆಗಿತ್ತು, ಈ ಸೀಸನಲ್ಲಿ ಮಾಡ್ಬೋದು ಅದನ್ನು. ಹಾಗಾಗಿ ಅದನ್ನು ಕೂಡ ಟ್ರೈ ಮಾಡೋಣ ಅಂಥೇಳಿ ಹಳಸಿನ್ಕಾಯಿನೆಲ್ಲನ ಇದು ತೊಳೆ ರೂಪದಲ್ಲಿ ಕಟ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಿದ್ದೀನಿ. ನಾನೇ ಕಟ್ ಮಾಡ್ಕೋತಿದ್ದೀನಿ, ಯಾಕಂದರೆ ಅದನ್ನೆಲ್ಲ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಸಿಪ್ಪೆಯಲ್ಲೆಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋತಿದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದನೇ ಬೇಗ ನುಣ್ಣಗಾಗುತ್ತೆ ಅಂತ. ಈ ಥರ ದೊಡ್ಡ ದೊಡ್ಡ ಪೀಸನ್ನೇ ಹಾಕಿದ್ರೆ ಅದು ಗ್ರೈಂಡ್ ಆಗಲ್ಲ ಮಿಕ್ಸಿಲಿ. ಹಾಗಾಗಿ ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಚಿಕ್ಕದಾಗಿ ಪೀಸ್ ಮಾಡಿದ ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗುತ್ತೆ. ಎಷ್ಟು ನುಣ್ಣಗೆ ಬರುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಇದು ತುಂಬಾ ಚೆನ್ನಾಗಿ ಹಣ್ಣಾಗಿರುವಂಥ ಕಾಯಲ್ಲಿ ದೋಸೆ ಮಾಡೋದ್ರಿಂದನ ಒಳ್ಳೆ ಟೇಸ್ಟಿಯಾಗಿ ಸ್ವೀಟಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಕೂಡ ಮಾಡ್ಕೋಬೋದು, ನಮ್ಗೆ ಯಾವ ರೀತಿ ಬೇಕೋ ಹಾಗೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ ಗೈಸ್. ಹಾಗೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಚಿಕ್ಕ ಚಿಕ್ಕದಾಗಿ ಎಲ್ಲ ಪೀಸ್ನ ಮಾಡಿಕೊಂಡು ಆಮೇಲೆ ಗ್ರೈಂಡ್ಗೆ ಹಾಕ್ಕೊಂಡು ರುಬ್ಕೋತೀನಿ. ನಾನು ಚಿಕ್ಕವಳಿದ್ದಾಗ ತುಂಬ ಸಲ ತಿಂದಿದ್ದೀನಿ ಕೂಡ. ಈ ಥರ ದೋಸೆ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವೀಟು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಒಂದೊಂದು ಟೈಮು ಒಂದೊಂದು ಮಂತಲ್ಲಿ ಒಂದೊಂದು ಥರ ಅನಿಸ್ತಿರ್ತದೆ. ಅಂದರೆ ಖಾರ ತಿನ್ನಬೇಕು ಅಂತ ಒಂದು ಸರಿ ಅನ್ಸಿದ್ರೆ, ಸ್ವೀಟ್ ತಿನ್ನಬೇಕು ಅಂತ ಒಂದು ಸಲ ಅನಿಸುತ್ತೆ. ಹಳಸಿನ್ಕಾಯಿ ಅಂತೂ ನನಗೆ ತುಂಬಾ ಇಷ್ಟ. ಹಾಗಾಗಿ ಹಳಸಿನ್ಕಾಯಿ ಇದು ತುಂಬ ಟೇಸ್ಟಿಯಾಗಿತ್ತು. ಅಂದರೆ ನಾನು ಮಾಡೋವಾಗ ತರುವಾಗ ಸ್ವಲ್ಪ ಅಷ್ಟು ಸ್ಮೆಲ್ ಬರ್ತಾಯಿರಲಿಲ್ಲ. ಇದು ಸ್ಮೆಲ್ ಬಂದು ಸ್ವಲ್ಪ ಹಣ್ಣಾಗಿದ ಮೇಲೆ ನಾನು ದೋಸೆಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇರೋದು. ಒಳ್ಳೆ ಟೇಸ್ಟಿಯಾಗಿರುತ್ತೆ. ನಾವು ಚಿಕ್ಕವರಿದ್ದಾಗಂಥದ್ದು ಎಷ್ಟು ಸಲ ತಿಂದಿದ್ದೀವೋ ಏನೋ. ಹಾಗಾಗಿ ಈಗ ರಜಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ತ್ರಿಷಿಕ ಎಲ್ಲ ಬಂದಿದ್ರಲ್ವ, ಮಾಡಿದೆ. ಬಟ್ ಅವಳು ತಿನ್ನೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಯಾಕೆಂದರೆ ಅವಳು ಎಂದೂ ತಿಂದಿಲ್ವಂತೆ, ಅದಕ್ಕೆ ನಂಗೆ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಹಾಗಾಗಿ ಅವಳೇನು ಅಷ್ಟು ಇಷ್ಟಪಡಲಿಲ್ಲ. ಮತ್ತು ನಮ್ಮ ಕುಮ್ಮು ಇದ್ಲಲ್ವ, ಅವಳಿಗೆ ಇಷ್ಟ ಆಗಿಬಿಟ್ಟಿತ್ತು. ಮತ್ತು ಅವತ್ತು ನೈಟ್ ಕೂಡ ಕೇಳಿದ್ರು, ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಅವತ್ತು ನೈಟಿಗೆ ಕೂಡ ಕೊಡತ್ತೆ ಅಂತ.
ಎಸ್, ನಾವು ಹಲಸಿನ ತೊಳೆ ಎಲ್ಲ ನೀಟಾಗಿ ಪೀಸ್ ಮಾಡಿ ಈಗ ಒಂದು ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟಾಗಿ ಮಾಡ್ಕೊಂಡಿದ್ದೀವಿ. ಅದನ್ನೀಗ ನಾವೀಗ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀವಿ. ನೀನು ಫುಲ್ ಅಷ್ಟು ಝೂಮ್ ಮಾಡಿಬಿಡ.
ಈ ಥರ ದೋಸೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಯಿನ ರುಬ್ಬಿಬಿಟ್ಟು ಕಾಯಿಗೆ ಬೆಲ್ಲ ಹಾಕ್ಬಿಟ್ಟು ಕಾಯಿ ಅಂದರೆ ಕಾಯ್ದು ಗಟ್ಟಿ ಥರ ಚಟ್ನಿ ಮಾಡ್ಕೋಬೇಕು, ಸ್ವೀಟ್ ಚಟ್ನಿ ಥರ. ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ನಾವು ಚಿಕ್ಕವರಿದ್ದಾಗ ನಮಗೆ ಮಾಡಿಕೊಡೋರಲ್ವ, ಅದೇ ನಾನು ತಿಂದಿದ್ದೀನಿ ಇದನ್ನೆಲ್ಲ ಮುಂಚೆ. ನೀನೆಂತ ತಿಂದಿಲ್ವಾ?
ನಾನು ಟೇಸ್ಟು ಮಾಡಿಲ್ಲ ಇದನ್ನು.
ಈಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಸೇರಿಸ್ಕೋಬೇಕು. ಅಂದರೆ ನಾವು ಹಲಸಿನಕಾಯಿ ಅಂದರೆ ಉಪ್ಪಿಟ್ಕೊಂಡಿರ್ತೀವಿ, ಅದಕ್ಕೆ ನಾವು ಹಿಟ್ಟನ್ನು ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡ್ರೆ ಆಯಿತು. ನಾನು ಇಲ್ಲಿ ಒಂದು 10ರಿಂದ 20 ತೊಳೆ ತೊಗೊಂಡಿದ್ದೀನಿ. ಅದನ್ನು ಗ್ರೈಂಡ್ ಮಾಡಿ ಹಾಕ್ಕೊಂಡಿರೋದ್ರಿಂದ ನಾನು ಇಲ್ಲಿ ಒಂದು 5ರಿಂದ 6 ದೋಸೆ ಆಗುವಷ್ಟನ್ನು ಮಾತ್ರ ಮಾಡ್ಕೊತಿದ್ದೀನಿ. ಯಾಕೆಂದರೆ ತುಂಬ ರುಚಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಅದಕ್ಕೆ ಮೆಸರ್ಮೆಂಟಾಗಿ ನೋಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವೀಟು ಕಡಿಮೆ ಆಗಿಬಿಡುತ್ತೆ ಅಷ್ಟೇ, ಇನ್ನೇನಾಗಲ್ಲ ಅದು. ಇದನ್ನೀಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೋಸೆಗೆ ರೆಡಿ ಮಾಡ್ಕೋಬೇಕು. ಈ ಥರ ಯೆಲ್ಲೋ ಕಲರ್ ಥರ ಆಗುತ್ತೆ ಅದು. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ, ಎಷ್ಟು ನೀಟಾಗಿ ಮಿಕ್ಸ್ ಮಾಡಿ ಈ ಇದರಲ್ಲಿ ಇರಬೇಕು ಹದದಲ್ಲಿ. ಯಾಕೆಂದರೆ ದೋಸೆ ಹಾಕಿದಾಗ ಅದು ನೀಟಾಗಿ ಬರುತ್ತೆ. ಈಗ ಈ ದೋಸೆನ ಇದನ್ನೇನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ತಗೊಂಡು ಇದಕ್ಕೆ ಹಾಕ್ಕೋಬೇಕು. ಈಗ ಇದನ್ನು ಸ್ವಲ್ಪನೇ ತಗೊಂಡು ಹಾಕ್ಕೋಬೇಕಾಗತ್ತೆ. ಇದು ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯ್ದು ಮತ್ತು ಬೆಲ್ಲ ಹಾಕಿಬಿಟ್ಟು ಇದಕ್ಕೆ ತುಪ್ಪ ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನೀವು ಬೇಕಿದ್ರೆ ಅಡುಗೆ ಎಣ್ಣೆ ಸೇರಿಸ್ಕೋಬೋದು, ಇಲ್ಲಾಂದರೆ ತುಪ್ಪ ಸೇರಿಸಿದ್ರೆ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಮತ್ತು ಕಾಯಿ ಇರುತ್ತಲ್ಲ ತೆಂಗಿನಕಾಯಿಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಒಂದೇ ಒಂದು ಏಲಕ್ಕಿ ಹಾಕ್ಬಿಟ್ಟು ರುಬ್ಬಿದ್ರೆ ಒಳ್ಳೆ ಟೇಸ್ಟಿಯಾಗಿರುವಂಥ ಚಟ್ನಿ ಕೂಡ ರೆಡಿಯಾಗುತ್ತೆ, ಸ್ವೀಟ್ ಚಟ್ನಿ. ಇದನ್ನು ಈಗ ನೋಡಿ ಎಷ್ಟು ಕಲರಾಗಿ ಬಂದಿದೆ, ನೋಡಿ ಅಷ್ಟೇ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಚಿಕ್ಕವಳಿದ್ದಾಗ ತಿಂದಿದ್ದೀನಿ ಇದನ್ನು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಚಟ್ನಿ ಇದ್ರಂತೂ ಕಾಯ್ದು ಸ್ವೀಟ್ ಚಟ್ನಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವೀಟ್ ಚಟ್ನಿ ಏನು ಮಾಡಿಲ್ಲ, ಹೇಳಿದ್ನಲ್ಲ, ಕಾಯಿ ಮತ್ತು ಬೆಲ್ಲ ಒಂದು ಏಲಕ್ಕಿ ಸೇರಿಸ್ಬಿಟ್ಟು ರುಬ್ಬಿದ್ರೆ ಆಯಿತು. ಒಳ್ಳೆ ಟೇಸ್ಟಿಯಾಗಿರೋಂಥ ಚಟ್ನಿ ಕೂಡ ರೆಡಿಯಾಗುತ್ತೆ. ದೋಸೆನೂ ಕೂಡ ರೆಡಿಯಾಗಿದೆ. ಈಗ ರೆಡಿಯಾಗಿದೆ ದೋಸೆ ಕೂಡ. ಅದು ತುಂಬ ಸಾಫ್ಟಾಗಿ ಬಂದಿರುತ್ತೆ ನೋಡಿ, ಎರಡಕ್ಕೆರಡನ್ನು ತುಂಬ ಚೆನ್ನಾಗಿ ಬಂದಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.